ಕಳೆದ ಅರವತ್ತು ಎಪ್ಪತ್ತು ವರ್ಷಗಳಲ್ಲಿ ಸಂವಿಧಾನದ ಅನ್ವಯ ಆ ಶಿಕ್ಷಣ ವ್ಯವಸ್ಥೆಯನ್ನು ಸಂಪೂರ್ಣ ನಾಶ ಮಾಡೋದು ಕಳೆದ ಹತ್ತು ವರ್ಷಗಳಲ್ಲಿ ಬಹಳ ವ್ಯವಸ್ಥಿತವಾಗಿ ನಡೆದಿದೆ.
ಒಬ್ಬ ಬಡವ ಕೆಳಗಡೆ ಇಳಿತಾ ಇದ್ದಾನೆ, ಅವನ ಆರ್ಥಿಕ ಸ್ಥಿತಿ ಕುಸಿತಾ ಇದೆ ಅಂದರೆ ಅದಕ್ಕೆ ನೇರವಾಗಿ ರಾಜಕೀಯ ಕಾರಣ ಇರುತ್ತೆ.
ಇಡೀ ಒಂದು ಶಿಕ್ಷಣ ವ್ಯವಸ್ಥೆ ಕೊಲ್ಯಾಪ್ಸ್ ಆದರೆ ಒಂದು ದೇಶದಲ್ಲಿ ಆ ಇಡೀ ದೇಶ ಕೊಲ್ಯಾಪ್ಸ್ ಆಗುತ್ತೆ.
ಮಾತುಗಳನ್ನು ಆಡ್ತಾ ಇದ್ದಾರೆ, ನಾವು ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಅಂತಾರೆ. ಯಾವ ರೀತಿ ಅಭಿವೃದ್ಧಿ ಅಂತ ಹೇಳಿದಾಗ, ಈಗ ಬ್ಯಾಂಕ್ಗಳಲ್ಲಿ ನನ್ನ ಖಾತೆ ನಾನು ಹಣ ಇಡ್ತೀನಿ ಅಂದರೆ ನನಗೆ ಗೊತ್ತಿಲ್ಲದೇ ನನ್ನ ಹಣ ಕಟ್ಟಾಗ್ತಾ ಇದೆ ಇವತ್ತು.
ಬಿಜೆಪಿ ತಂದಿರತಕ್ಕಂಥ ಮೋದಿ ಕಿ ಗ್ಯಾರಂಟಿ ಎಷ್ಟು ವ್ಯಕ್ತಿಗತವಾದ ನೆಲೆಯಲ್ಲಿ ಯೋಚನೆ ಮಾಡ್ತಾರೆ ಅಂದರೆ ಅವರದನ್ನು ಪ್ರಣಾಳಿಕೆ ಅಂತಲೂ ಕರೆಯಲ್ಲ, ಮೋದಿ ಕಿ ಗ್ಯಾರಂಟಿ ಅಂತ.
ಪದವೀಧರನಾಗಿ ಒಂದು ಹತ್ತು ಪದವಿಗಳನ್ನು ಪಡ್ಕೊಂಡು ಗೋಲ್ಡ್ ಮೆಡಲ್ ರ್ಯಾಂಕ್ ತಗೊಂಡು ಸಮಾಜದಲ್ಲಿ ವ್ಯಕ್ತಿಯಾಗಿ ನಾನು ಬದುಕ್ತಾ ಇದ್ದೀನಿ ಅಂದರೆ ಅದಕ್ಕೆ ಕಾರಣ ಸಂವಿಧಾನ. ಬಾಬಾ ಸಾಹೇಬರು ಕೊಟ್ಟ ಈ ಸಂವಿಧಾನವನ್ನು ಬದಲಾಯಿಸಬೇಕು ಅಂತ ಹಲವಾರು ರಾಜಕೀಯ ಪಕ್ಷಗಳು ಇವತ್ತು ಮುಂದೆ ನಿಂತು ಕೆಲಸ ಮಾಡ್ತಿದ್ದಾವೆ. ಬಾಬಾ ಸಾಹೇಬರು ಹೇಳ್ತಾರೆ, ರಾಜಕೀಯ ಅನ್ನೋ ದೇಹಕ್ಕೆ ರೋಗ ಬಂದಾಗ ಕಾನೂನು ಸುವ್ಯವಸ್ಥೆಗಳು ತಕ್ಷಣದ ಔಷಧಿಗಳಾಗಬೇಕು ಅಂತ ಹೇಳಿ. ಆದರೆ ಆ ಕಾನೂನು ಸುವ್ಯವಸ್ಥೆ ಕೂಡ ಇವತ್ತು ಪ್ರಶ್ನೆ ಮಾಡೋ ಹಾಗೆ ನಡ್ಕೊಳ್ತಾ ಇದೆ. ಇದು ನಮಗೆಲ್ಲರಿಗೂ ಆತಂಕವನ್ನು ಹುಟ್ಟು ಮಾಡುವಂಥದ್ದು. ಪರ್ಯಾಯ ಔಷಧಿ ಮತ್ತೊಂದು ಬೇಕಾ ಅನ್ನೋ ಅಂಥ ಪ್ರಶ್ನೆ ನಮ್ಮೆಲ್ಲರ ಮುಂದಿದೆ. ಬರ್ಟೋಲ್ಟ್ ಬ್ರೆಕ್ಟ್ ಹೇಳ್ತಾನೆ, ರಾಜಕೀಯದ ಅರಿವಿಲ್ಲ ಅಂದರೆ ಅವನೊಬ್ಬ ಮೂರ್ಖನಾಗಿರ್ತಾನೆ ಇವತ್ತು ಈ ಸಮಾಜದಲ್ಲಿ ಅಂಥೇಳಿ. ಯಾಕಂದರೆ ಅವನಿಗೆ ಒಂದು ಊಟದ ಬೆಲೆ, ಒಂದು ತರಕಾರಿ ಬೆಲೆ, ಒಂದು ಗ್ಯಾಸಿನ ಬೆಲೆ, ಅಕ್ಕಿ ಬೆಲೆ, ಯಾವುದೇ ಒಂದು ಬೆಲೆ ನಿರ್ಣಯ ಆಗೋದು ರಾಜಕೀಯದಿಂದ ಅಂತ ಹೇಳಿ. ಒಬ್ಬ ಬಡವ ಕೆಳಗಡೆ ಇಳಿತಾ ಇದ್ದಾನೆ, ಅವನ ಆರ್ಥಿಕ ಸ್ಥಿತಿ ಕುಸಿತಾ ಇದೆ ಅಂದರೆ ಅದಕ್ಕೆ ನೇರವಾಗಿ ರಾಜಕೀಯ ಕಾರಣ ಇರುತ್ತೆ. ನೋಡಿ, ಎಲ್ಲದಕ್ಕೂ ರಾಜಕೀಯವೇ ಮೂಲ ಅನ್ನುವಂಥದ್ದನ್ನು ತಿಳ್ಕೊಬೇಕಾಗತ್ತೆ ಇವತ್ತು ಸಮಾಜದಲ್ಲಿ.
ಶಿಕ್ಷಣದ ಎಲ್ಲ ಸಮಸ್ಯೆಗಳನ್ನು ನಾವು ಬಗೆಹರಿಸಿಲ್ಲ, ಆದರೆ ಶಿಕ್ಷಣವನ್ನು ಬಹುತೇಕ ಜನರಿಗೆ ತಲುಪಿಸ್ತಕ್ಕಂಥ ಕೆಲಸಗಳನ್ನು ನಾವು ಕಳೆದ ಅರವತ್ತು ವರ್ಷಗಳಿಂದ ಮಾಡ್ತಾ ಬಂದ್ವಿ. ಅದಷ್ಟೂ ಕೂಡ ಕಳೆದ ಹತ್ತು ವರ್ಷಗಳಲ್ಲಿ ಸಂಪೂರ್ಣವಾಗಿ ನಾಶ ಆಯಿತು. ಒಂದು ಶಿಕ್ಷಣ ಹಕ್ಕು ಕಾಯ್ದೆ ಸಂಪೂರ್ಣ ನೆಲ ಕಚ್ಚಿತು, ಅದನ್ನು ನಾವು ಕಳೆದ ಹತ್ತು ವರ್ಷದಲ್ಲಿ ಇಂಪ್ಲಿಮೆಂಟೇ ಮಾಡಿಲ್ಲ. ಅದರ ಒಟ್ಟು ಕಾಂಪ್ಲಯನ್ಸನ್ನು ನೀವು ನೋಡಿದ್ರೆ ಕೇವಲ ಇಪ್ಪತ್ತೈದು ಪಾಯಿಂಟ್ ಐದು. ಎರಡನೇದು ಏನು, ಹಿಂದುಳಿದ ವರ್ಗಗಳಿಗೆ, ವಿಶೇಷವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಅಲ್ಪಸಂಖ್ಯಾತರಿಗೆ ಕೊಡ್ತಾ ಇದ್ದಂಥ ಏನು ಆ ಒಂದು ಸ್ಕಾಲರ್ಶಿಪ್ಸ್ ಇತ್ತು, ಅವೆಲ್ಲವನ್ನ ಹಿಂಪಡೆದಿದ್ದೇವೆ. ಒನ್ ಟು ಎಂಟನೇ ತರಗತಿ ಮಕ್ಕಳಿಗೆ ಏನನ್ನೂ ನಾವೀಗ ಕೊಡ್ತಾ ಇಲ್ಲ. ಮೊದಲ ಶಿಕ್ಷಣ ಮಂತ್ರಿಗಳೇನಿದ್ರು ಮೌಲಾನಾ ಆಜಾದ್ ಅವರ ಹೆಸರಲ್ಲಿ ಒಂದು ಫೌಂಡೇಶನ್ ಮಾಡಿದ್ವಿ. ಫೌಂಡೇಶನ್ ಮಾಡಿ ಆ ವರ್ಗದ ಮಕ್ಕಳಿಗೆ ಅವರು ಶಿಕ್ಷಣದಿಂದ ವಂಚಿತರಾಗಬಾರ್ದು, ಕೇವಲ ಪ್ರಾಥಮಿಕ ಶಿಕ್ಷಣ ಅಲ್ಲ ಉನ್ನತ ಶಿಕ್ಷಣಕ್ಕೂ ಹೋಗ್ತಕ್ಕಂಥ ಅವಕಾಶಗಳನ್ನ ಕಲಿಸ್ ಏನು ಆ ಫೌಂಡೇಶನನ್ನೇ ಸಂಪೂರ್ಣ ಮುಚ್ಚಿದ್ದೇವೆ. ಅದಕ್ಕೆ ಒಂದು ಆರ್ಡ್ರೇ, ಗೌರ್ಮೆಂಟ್ ಆರ್ಡ್ರೇ ಮಾಡಿದ್ದೇವೆ. ಮತ್ತು ಇನ್ನು ಶಿಕ್ಷಣದಲ್ಲಿ ಕಂಟೆಂಟ್ಸ್ ಏನು ಮಕ್ಕಳಿಗೆ ಪಾಠವನ್ನು ಹೇಳ್ಕೊಡ್ಬೇಕು, ಆ ಪಾಠವನ್ನು ಹೇಳ್ಕೊಡ್ತಾ ಇರ್ತಕ್ಕಂಥ ರೀತಿ ನೋಡಿದ್ರೆ ಸಂಪೂರ್ಣ ವೈಜ್ಞಾನಿಕ, ಇಡೀ ಇತಿಹಾಸವನ್ನೇ ತಿರುಚ್ತಾ ಇದ್ದೇವೆ. ನೀವು ನಂಬಲ್ಲ, ಏನು ಡಾರ್ವಿನ್ನ ವಿಕಾಸವಾದ ಇತ್ತು ಅದನ್ನೇ ಕೈ ಬಿಡ್ತೇವೆ. ಅದಕ್ಕೊಬ್ಬರು ಸಚಿವರು ಏನು ಹೇಳ್ತಾರೆ ಗೊತ್ತೇನೋ, ಮಂಗನಿಂದ ಮಾನವ ಹೇಗಾದ ಅಂತ ಯಾರನ್ನ ನೋಡಿದ್ರಾ ಅಂತ ಕೇಳ್ತಾರೆ. ಅಂದರೆ ಒಂದು ವೈಜ್ಞಾನಿಕವಾಗಿ ನಾವು ಏನು ಕಳೆದ ಅರವತ್ತು ಎಪ್ಪತ್ತು ವರ್ಷಗಳಲ್ಲಿ ಸಂವಿಧಾನದ ಅನ್ವಯ ಒಂದು ವೈಜ್ಞಾನಿಕ ಮತ್ತು ಒಂದು ಒಂದು ಬಗೆಯ ಯೋಚನೆ ಮಾಡ್ತಕ್ಕಂಥ ಶಿಕ್ಷಣ ವ್ಯವಸ್ಥೆಯನ್ನು ಕಟ್ಕೊಂಡಿದ್ವಿ. ಆ ಶಿಕ್ಷಣ ವ್ಯವಸ್ಥೆಯನ್ನು ಸಂಪೂರ್ಣ ನಾಶ ಮಾಡೋದು ಕಳೆದ ಹತ್ತು ವರ್ಷಗಳಲ್ಲಿ ಭಾಳ ವ್ಯವಸ್ಥಿತವಾಗಿ ನಡೆದಿದೆ. ಯಾಕೆಂದರೆ ಅವ್ರಿಗೆ ಯಾರೂ ಕೂಡ ಆಲೋಚನೆ ಮಾಡೋ, ವಿಮರ್ಶೆ ಮಾಡೋ, ಪ್ರಶ್ನೆ ಕೇಳೋ, ನ್ಯಾಯ ಕೇಳೋ ಜನ ಬೇಕಾಗಿಲ್ಲ. ಅವ್ರಿಗೆ ಒಂದು ವರ್ಗ ಯಾವ್ದು ಬೇಕು ಅಂದರೆ ಅವ್ರು ಮಾಡೋ ಎಲ್ಲ ಕೆಲಸಗಳನ್ನು ಮೋ ಭಾಳ ಏನು ಏನೂ ಪ್ರಶ್ನೆ ಮಾಡದೆ ಬೆಂಬಲಿಸ್ತಕ್ಕಂಥ ಒಂದು ವರ್ಗವನ್ನು ಕ್ರಿಯೇಟ್ ಮಾಡೋದೇ ಅವರ ಶಿಕ್ಷಣದ ಉದ್ದೇಶ. ಅದನ್ನು ನಾವು ನೋಡಿದ್ದೇವೆ.
ಶಿಕ್ಷಣ ಅಂದ ತಕ್ಷಣ ಯಾರಿಗೂ ಅದಕ್ಕೊಂದು ಶಾಶ್ವತವಾದ ಪರಿಹಾರ ಕೊಡಬೇಕು ಅಂತ ಯಾರು ಯೋಚನೆ ಮಾಡೋದೇ ಇಲ್ಲ. ಯಾಕಂದರೆ ಉಚಿತ ಶಿಕ್ಷಣ, ಸಮಾನ ಶಿಕ್ಷಣ ಕೊಟ್ಟರೆ, ಉಚಿತವಾದ ಆರೋಗ್ಯ ಕೊಟ್ಟರೆ ಬಹುತೇಕ ದೇಶದ ಮುಕ್ಕಾಲು ಭಾಗ ಸಮಸ್ಯೆ ಬಗೆಹರಿಯುತ್ತೆ, ಭ್ರಷ್ಟಾಚಾರ ಹೊರಟೋಗ್ಬಿಡುತ್ತೆ. ಆದರೆ ಅದಕ್ಕೆ ಯಾರೂ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹಾಗೆ ಸಾಕಷ್ಟು ವಿಷಯಗಳಲ್ಲಿ ನಾವು ಟೀಕೆ ಮಾಡ್ತಾನೆ ಬಂದಿದ್ದೀವಿ. ಪರ್ಯಾಯ ಏನು ನಮಗೆ? ನಮ್ಮ ಸಂವಿಧಾನ ವಿರೋಧಿಗಳು ಇವತ್ತು ಬಲಿಷ್ಠರಾಗ್ತಾ ಇದ್ದಾರೆ, ಅವರು ಯುವಕರನ್ನ ದೊಡ್ಡ ಪ್ರಮಾಣದಲ್ಲಿ ರೀಚ್ ಆಗ್ತಾ ಇದ್ದಾರೆ ಅಂತ ನಾವೆಲ್ಲ ಬಾಯಿ ಬಡ್ಕೊಳ್ತಾ ಇರ್ತೀವಿ. ಆದರೆ ನಮ್ಮ ಹತ್ರ ಆ ಥರದ ಪರಿಹಾರಗಳನ್ನು ಹುಡುಕುವಂಥ ದಾರಿಗಳೇನಿದೆ, ಮಾರ್ಗಗಳೇನಿದೆ, ಸಂವಿಧಾನ ರಕ್ಷಣೆ ಮಾಡ್ಕೊಳಕ್ಕೆ ನಾವೇನು ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದು ಇವತ್ತು ಬಹುತೇಕ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ, ಬಹುಸಂಖ್ಯಾತರು ನಾವು ಆಲೋಚನೆ ಮಾಡಬೇಕಾಗಿದೆ. ಯಾಕಂದರೆ ಕೆಲವೇ ಶಕ್ತಿಗಳು ಇಷ್ಟು ಸಮುದಾಯಗಳನ್ನು ಆಳ್ತಾ ಇದ್ದಾವೆ, ಇವ್ರ ಮೇಲೆ ತಮ್ಮ ಅಜೆಂಡಾಗಳನ್ನು ಹೇರ್ತಾ ಇದ್ದಾವೆ ಅಂದಾಗ ನಾವು ಚಿಂತನೆ ಮಾಡೋದು ಬಹಳ ಅಗತ್ಯವಾಗಿದೆ. ಆ ನಿಟ್ಟಲ್ಲಿ ಜಾಗೃತಿಯನ್ನು ಮೂಡಿಸ್ಬೇಕು, ಅರಿವು ಮೂಡಿಸ್ಬೇಕು. ಆ ಬಗ್ಗೆ ಸಾಂಸ್ಕೃತಿಕವಾಗಿ ನಾವೆಲ್ಲ ಮುಂದೆ ನಿಂತ್ಕೋಬೇಕು. ಯಾಕಂದರೆ ಈ ದೇಶದಲ್ಲಿ ಇವತ್ತು ಒಂದು ಸಣ್ಣ ಒಂದು ಹೈವೇಯನ್ನು ನಿರ್ಮಾಣ ಮಾಡಿ ಸಾರ್ವಜನಿಕರಿಂದ ಟ್ಯಾಕ್ಸನ್ನು ವಸೂಲಿ ಮಾಡ್ತೀವಿ ನಾವು, ಅಷ್ಟೊಂದು ಜಿ ಎಸ್ ಟಿ ಕಟ್ತೀವಿ. ಅದೇ ಚೀನಾ, ಜಪಾನ್ ನೋಡಿ ನೀವು ಯಾವ ರೀತಿಯಲ್ಲಿ ಪ್ರಗತಿ ಇದೆ. ಇವತ್ತು ಬೆಂಗಳೂರಲ್ಲಿ ನಾವು ಓಡಾಡೋಕ್ಕಾಗಲ್ಲ, ಅಷ್ಟು ಟ್ರಾಫಿಕ್ ಸಮಸ್ಯೆ ಇದೆ. ಅದಕ್ಕೆ ಒಂದು ಡೆವಲಪ್ಮೆಂಟ್ ಅನ್ನೋವಂಥದ್ದು ಕೇಂದ್ರ ಸರ್ಕಾರವಾಗಲಿ ಯಾವುದು ಮಾಡೋದಿಲ್ಲ. ಅವ್ರಿಗೂ ಅವ್ರದ್ದೇ ಆದಂಥ ರೀತಿಯಲ್ಲಿ ಮಾತುಗಳನ್ನು ಆಡ್ತಾ ಇದ್ದಾರೆ, ನಾವು ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಅಂತಾರೆ. ಯಾವ ರೀತಿ ಅಭಿವೃದ್ಧಿ ಅಂತ ಹೇಳಿದಾಗ ಯಕ್ಷ ಪ್ರಶ್ನೆ. ಈಗ ಬ್ಯಾಂಕ್ಗಳಲ್ಲಿ ನನ್ನ ಖಾತೆಯಲ್ಲಿ ನಾನು ಹಣ ಇಡ್ತೀನಿ ಅಂದರೆ ನನಗೆ ಗೊತ್ತಿಲ್ಲದೇ ನನ್ನ ಹಣ ಕಟ್ಟಾಗ್ತಾ ಇದೆ ಇವತ್ತು. ಆಮೇಲೆ ಸಾಕಷ್ಟು ಯಾವುದೇ ರೀತಿಯ ಮಕ್ಕಳಿಗೆ, ಮಹಿಳೆಯರಿಗೆ, ಎಜುಕೇಷನ್ಗೆ ಏನೂ ಕೆಲಸ ಆಗ್ತಾಯಿಲ್ಲ. ಆದರೆ ಮಾಧ್ಯಮಗಳು ಕೂಡ ಇವತ್ತು ದಾರಿ ತಪ್ಪಿದಾವೆ. ಇದೆಲ್ಲ ವಿದ್ಯಮಾನಗಳು ದೇಶಕ್ಕೆ ಒಳ್ಳೆಯದಲ್ಲ.
ಸೊ ಇದನ್ನೆಲ್ಲ ನೋಡಿದಾಗ ಇಡೀ ಒಂದು ಶಿಕ್ಷಣ ವ್ಯವಸ್ಥೆ ಕೊಲ್ಯಾಪ್ಸ್ ಆದರೆ ಒಂದು ದೇಶದಲ್ಲಿ ಆ ಇಡೀ ದೇಶ ಕೊಲ್ಯಾಪ್ಸ್ ಆಗುತ್ತೆ. ಯಾಕೆಂದರೆ ಆ ದೇಶ ದೇಶವಾಗಿ ಉಳ್ಕೊಳ್ಳೋದು ಅಥವಾ ಸಂವಿಧಾನದ ಆಶಯಗಳನ್ನ ಈಡೇರಿಸ್ಕೊಳ್ಳೋಕ್ಕೆ ಒಂದೇ ದಾರಿ ಶಿಕ್ಷಣ ವ್ಯವಸ್ಥೆಯನ್ನು ನಾವು ಕೊಡಬೇಕು. ಯಾಕಂದರೆ ಶಿಕ್ಷಣ ಮಾತ್ರ ನಿಜವಾಗ್ಲೂ ಮನುಷ್ಯನನ್ನು ಮಾನವೀಯತೆಯ ಕಡೆ ಕರ್ಕೊಂಡು ಹೋಗುತ್ತೆ, ಒಂದು ಸರಿ ಯಾವುದು ತಪ್ಪು ಯಾವುದನ್ನು ಆಲೋಚನೆಗೆ ಅವನ್ನ ಒಡ್ಡುತ್ತೆ. ಸೊ ನನಗನ್ಸುತ್ತೆ ಈಗ ಅನೇಕ ಪಕ್ಷಗಳ ಏನು ಪ್ರಣಾಳಿಕೆಗಳು ಬಂದಿದ್ದಾವೆ. ನಾನು ಅದರಲ್ಲಿ ಪ್ರಧಾನವಾಗಿ ಮೂರು ಪ್ರಣಾಳಿಕೆಯನ್ನು ನೋಡಿದ್ದೇನೆ. ಒಂದು ಕಾಂಗ್ರೆಸ್ ತಂದಿರತಕ್ಕಂಥ ನ್ಯಾಯಪತ್ರ, ಬಿ ಜೆ ಪಿ ತಂದಿರತಕ್ಕಂಥ ಮೋದಿ ಕಿ ಗ್ಯಾರಂಟಿ, ಅವರು ನೋಡಿ ಎಷ್ಟು ವ್ಯಕ್ತಿಗತವಾದ ನೆಲೆಯಲ್ಲಿ ಯೋಚನೆ ಮಾಡ್ತಾರೆ ಅಂದರೆ ಅವರು ಅದನ್ನು ಪ್ರಣಾಳಿಕೆ ಅಂತಲೂ ಕರೆಯಲ್ಲ, ಮೋದಿ ಕಿ ಗ್ಯಾರಂಟಿ ಅಂತಕ್ಕಂಥ ಎಲ್ಲವೂ ಕೂಡ ವ್ಯಕ್ತಿ ಕೇಂದ್ರ. ಆಮೇಲೆ ಎಡಪಕ್ಷಗಳು ತಂದಿರತಕ್ಕಂಥ ಪ್ರಣಾಳಿಕೆ. ನಾನು ಅಷ್ಟು ಪ್ರಣಾಳಿಕೆಗಳನ್ನು ನೋಡಿದಾಗ ನ್ಯಾಯಪತ್ರದಲ್ಲಿ ಈ ರೀ ಈ ಸಾರಿ ಒಂದು ಭರವಸೆಯ ಮಾತುಗಳನ್ನ ಆಡಿದ್ದಾರೆ. ನಾನು ಒಂದು ಪ್ರಶ್ನೆ ಕೇಳ್ತಿದ್ದೆ ಯಾವಾಗಲೂ ಸದಾ ಅವರಿಗೆ, ನೀವು ತಂದಿರತಕ್ಕಂಥ ಕಾನೂನುಗಳನ್ನೇ ನೀವು ಜಾರಿ ಮಾಡದೇ ಇದ್ರೆ ಇನ್ಯಾರು ಜಾರಿ ಮಾಡಬೇಕು ಅಂತ. ಈ ಸಾರಿ ಭಾಳ ಸ್ಪಷ್ಟವಾಗಿ ಅವರು ನ್ಯಾಯಪತ್ರದಲ್ಲಿ ಏನು ಹೇಳಿದ್ದಾರೆ, ಶಿಕ್ಷಣ ಹಕ್ಕು ಕಾಯ್ದೆಯನ್ನು ನಾವು ಸಂಪೂರ್ಣವಾಗಿ ಜಾರಿ ಮಾಡ್ತೇವೆ, ನಿರೀಕ್ಷೆ ಮಾಡ್ತಾ ಇದ್ದೇವೆ, ಬದಲಾವಣೆ ಬರುತ್ತೆ ಅನ್ನೋದು ನಮ್ಮ ಆಶಾವಾದ ಖಂಡಿತ. ಸೊ ಅದು ಬಂದು ಇವೆಲ್ಲವೂ ಕೂಡ ಸರಿಯಾದ ರೀತಿಯಲ್ಲಿ ಜಾರಿ ಆದರೆ ಖಂಡಿತ ಶಿಕ್ಷಣ ವ್ಯವಸ್ಥೆ ಭಾರತದಲ್ಲಿ ಗಟ್ಟಿಯಾಗುತ್ತೆ. ನಿಜವಾದ ಬಡ ಮಕ್ಕಳಿಗೆ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆ ಮಾತ್ರ ಸಹಾಯ ಮಾಡಬಲ್ಲತ್ತೆ. ಆ ವ್ಯವಸ್ಥೆ ಮಾತ್ರ ಅವರನ್ನು ಶಿಕ್ಷಣದ ಕಡೆ ಕರ್ಕೊಂಡು ಹೋಗುತ್ತೆ. ಅದಕ್ಕೋಸ್ಕರ ಕಳೆದ ನಲವತ್ತು ವರ್ಷಗಳಿಂದಲೂ ಕೆಲಸ ಮಾಡ್ತಿದ್ದೇನೆ. ಆ ಆಶಾವಾದದೊಂದಿಗೇ ನಾನು ಈ ಚುನಾವಣೆಯಲ್ಲಿ ಜನತೆಗೆ ಮನವಿ ಮಾಡೋದೇನೆಂದರೆ, ಕಡ್ಡಾಯವಾಗಿ ಮತದಾನ ಮಾಡಿ. ಮತದಾನ ಮಾಡಲಿಕ್ಕೆ ಹೋದಾಗ ನೀವು ಸರಿಯಾದ ಅಭ್ಯರ್ಥಿಗಳಿಗೆ, ವ್ಯಕ್ತಿಗಳಿಗೆ ಯೋಚನೆ ಮಾಡಿ ನಿಮ್ಮ ಮತವನ್ನು ಚಲಾಯಿಸಿ ಅಂತ ನಾನು ಎಲ್ಲರಲ್ಲಿ ಮನವಿ ಮಾಡ್ತೇನೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.